ಶ್ರೀ ಗುರುಭ್ಯೋ ನಮಃ. ಶ್ರೀ ಹರಯೇ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾ ರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ಸ್ವಾಗತ. ಈಗಾಗಲೇ ಈ ಹಿಂದಿನ ಗುರುಪುಷ್ಯ ಯೋಗ ಇರುವಂತಹ ಗುರುವಾರದ ದಿನದಿಂದ ಗುರುರಾಯರ ಮಹಿಮೆಯನ್ನು ಈ ಜಾಲತಾಣದ ಮುಖಾಂತರ ನಾನು ನಿಮಗೆ ತಿಳಿಸಿಕೊಡ್ತಾ ಇದ್ದೇನೆ. ಇದರ ಉದ್ದೇಶ ಇಷ್ಟೇ. ಈಗಾಗಲೇ ವಿಶ್ವವಿಖ್ಯಾತ ಪಡೆದಿರ್ತಕ್ಕಂಥವರು ಗುರುರಾಯರು. ಅವರ ಮಹಿಮೆಯನ್ನು ನಾನು ಹೇಳುವುದರಿಂದ ಅವರ ಒಂದು ವ್ಯಕ್ತಿತ್ವಕ್ಕಾಗಲಿ ಅವರಿಗಾಗಲಿ ಯಾವುದೇ ರೀತಿಯಾಗಿರ್ತಕ್ಕಂತಹ ಒಂದು ಪ್ರಯೋಜನಗಳು ಅವರಿಗಿಲ್ಲ. ಆದರೆ ಅದರ ಪ್ರಯೋಜನಗಳೆಲ್ಲವೂ ಸಹ ನನಗೂ ಮತ್ತು ಕೇಳುವಂತಹ ಎಲ್ಲ ಭಕ್ತಾಭಿಮಾನಿಗಳಿಗೆ. ಆ ಒಂದು ಉದ್ದೇಶದಿಂದ ಮತ್ತು ವಾಕ್ಶುದ್ಧಿ, ಅವರ ಅನುಗ್ರಹ ಮತ್ತು ನನ್ನ ಮನಃಶುದ್ಧಿ, ಅಂತಃಕರಣದ ಶುದ್ಧಿಗೋಸ್ಕರವಾಗಿ ಈ ಒಂದು ಕಾರ್ಯವನ್ನು ನಾನು ಮಾಡಬೇಕು ಅಂತ ಒಂದು ಸಂಕಲ್ಪವನ್ನು ಮಾಡಿದ್ದೇನೆ. ನಾವು ಒಂದು ಗಮನಿಸಬೇಕು, ಲೌಕಿಕ ಪ್ರಪಂಚದಲ್ಲಿರ್ತಕ್ಕಂತಹ ಯಾವುದಾದರೂ ಒಬ್ಬ ದೊಡ್ಡ ವ್ಯಕ್ತಿಗಳನ್ನಾಗಲಿ ರಾಜಕಾರಣಿಗಳನ್ನಾಗಲಿ ನಾವು ಭೇಟಿ ಮಾಡಬೇಕು ಅಂತಂದರೆ ನೇರವಾಗಿ ಹಾಗೆ ನಾವು ಭೇಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಯಾರಾದರೂ ಒಬ್ಬರು ನಮಗೆ ಗೈಡ್ ಮಾಡ್ತಕ್ಕಂಥವ್ರು ಒಬ್ಬರು ಯಾರಾದರೂ ಬೇಕೇ ಬೇಕು. ಅವರಿಗಿಂತ ಕೆಳಗಿನ PA ಇತ್ಯಾದಿಗಳು ನಮಗೆ ಬೇಕು. ಹಾಗೆ ನಾವು ಮೋಕ್ಷದ ದಾರಿಯನ್ನು ಹುಡುಕಿಕೊಂಡು ಹೋಗಬೇಕು ಅಂದರೆ ಮೋಕ್ಷಕ್ಕೆ ಮತ್ತು ಪರಮಾತ್ಮನನ್ನು ಭೇಟಿ ಮಾಡಬೇಕು, ಪರಮಾತ್ಮನನ್ನು ಕಂಡುಕೊಳ್ಳಬೇಕು ಅಂತಂದರೆ ನೇರವಾಗಿ ಅವನನ್ನು ಕಂಡುಕೊಳ್ಳಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ. ಯಾರಾದರೂ ಒಬ್ಬ ಒಳ್ಳೆಯ ಗುರುಗಳು ನಮಗೆ ಬೇಕು. ಆ ಗುರುಗಳ ಮುಖಾಂತರ ಹೋದಾಗ ಆ ಪರಮಾತ್ಮ ಜನಾರ್ದನ ನಮಗೆ ಸಿಗಲಿಕ್ಕೆ ಸಾಧ್ಯ. ಗುರುಗಳು ಅಂತಹ ಒಳ್ಳೆಯ ಸಾತ್ವಿಕ ಪವಾಡವನ್ನು ತೋರಿಸಿದವರು, ತಾತ್ವಿಕವಾದಂತಹ ಜ್ಞಾನವನ್ನು ಉಂಟು ಮಾಡಿದವರು ಏಕೈಕ ಗುರುಗಳು ಮಧ್ವಾಚಾರ್ಯರು. ಅದು ವಾಯುದೇವರ ಅವತಾರವನ್ನು ಮಾಡಿ ಬಂದಿರತಕ್ಕಂಥವರು ಮಧ್ವಾಚಾರ್ಯರು. ಅದರ ಪಂಥದಲ್ಲೇ ಬಂದಿರತಕ್ಕಂತಹ ಮತ್ತೊಂದು ಶ್ರೇಷ್ಠ ಗುರುಗಳು ಯಾರು ಅಂತಂದರೆ ಅವರ ಶಿಷ್ಯರಾಗಿರ್ತಕ್ಕಂಥವರು, ಅವರ ಪರಂಪರೆಯಲ್ಲಿ ಬಂದಿರುವಂಥವರು ಮಂತ್ರಾಲಯ ಪ್ರಭುಗಳಾದ ಶ್ರೀ ರಾಘವೇಂದ್ರ ಸ್ವಾಮಿಗಳವರು. ಅವರನ್ನು ಗುರುರಾಯರೇ ಎಂಬುದಾಗಿ ನಾವು ಕರೀತಾ ಇದ್ದೇವೆ.
ಅಂತಹ ಗುರುಗಳ ಕಾಲವನ್ನು ನಾವು ಹಿಡಿದ್ರೆ, ಅಂತಹ ಗುರುಗಳ ಪಾದವನ್ನು ನಾವು ಹಿಡಿದ್ರೆ ನೇರ ನಮಗೆ ವಾಯುದೇವರು ಮಧ್ವಾಚಾರ್ಯರು ನಮಗೆ ಸಿಗ್ತಾರೆ. ಅಂತಹ ಆ ಗುರುಗಳ ಮುಖಾಂತರ ನಾವು ಪರಮಾತ್ಮನನ್ನು ನಾವು ಭೇಟಿ ಮಾಡಬಹುದು, ಪರಮಾತ್ಮನನ್ನು ನಾವು ಕಂಡುಕೊಳ್ಳಬಹುದು.
ಜೈ ಶ್ರೀರಾಮ್.
ಈ ಹೊರ ಕಣ್ಣಿನಿಂದ ನಾವು ಪರಮಾತ್ಮನನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ, ಗುರುಗಳನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಅಂತರಂಗದ ಕಣ್ಣನ್ನು ತೆರೆದು ಅದರ ಮುಖಾಂತರ ಗುರುಗಳನ್ನು, ಪರಮಾತ್ಮನನ್ನು ನಾವು ಭೇಟಿ ಮಾಡಬೇಕಾಗಿದೆ. ಯಾಕೆ ಅಂತಂದರೆ ಮೋಕ್ಷಮಿಚ್ಛೇತ್ ಜನಾರ್ದನಾಥ್ ಅಂತ ಹೇಳ್ತಾರೆ. ಒಬ್ಬೊಬ್ಬರು ಒಂದೊಂದು ಜವಾಬ್ದಾರಿಯನ್ನು ದೇವತೆಗಳು ಹೊತ್ತುಕೊಂಡಿದ್ದಾರೆ. ಹಾಗಾಗಿ ಮುಖ್ಯವಾಗಿ ಯಾವುದು ಬೇಕೋ ಆ ಕೆಲಸವನ್ನು ಪರಮಾತ್ಮ ತಾನು ಇಟ್ಟುಕೊಂಡಿದ್ದಾನಂತೆ. ಯಾವುದು ಅಂದರೆ ಮೋಕ್ಷ. ನಿಮಗೆ ಮೋಕ್ಷ ಬೇಕು ಅಂತಾದರೆ ನನ್ನ ಹತ್ತಿರ ಬನ್ನಿ, ಆಯಿತಾ, ಒಳ್ಳೆಯ ಗುರುಗಳನ್ನು ನೀವು ಆರಿಸಿಕೊಳ್ಳಿ, ಆವಾಗ ನಿಮಗೆ ನಾನು ಮೋಕ್ಷವನ್ನು ಕೊಡ್ತೇನೆ ಅಂತ ಪರಮಾತ್ಮ ತಾನು ಹೇಳಿರ್ತಕ್ಕಂತಹ ಮಾತು. ಹಾಗಾಗಿ ಗುರುರಾಯರನ್ನು ನಾವು ನಂಬಿದರೆ, ಗುರುರಾಯರ ಗ್ರಂಥಗಳನ್ನು ನಾವು ಅಧ್ಯಯನ ಮಾಡಿದರೆ ಮೋಕ್ಷ ನಮಗೆ ಕಟ್ಟಿಟ್ಟ ಬುತ್ತಿ, ಮತ್ತೊಂದು ಜನ್ಮ ಅನ್ನುವಂಥದ್ದು ನಮಗೆ ಸಿಗಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಶಾಸ್ತ್ರಕಾರರು ನಮಗೆ ತಿಳಿಸಿಕೊಡ್ತಾರೆ.
ಜೈ ಶ್ರೀರಾಮ್.
ಹಾಗಾಗಿ ಗುರುರಾಯರ ಮಹಿಮೆಯನ್ನು ನಾನು ಇವತ್ತಿನ ದಿವಸ ಭಾಗ 2 ಇವತ್ತು, ಹಾಗಾಗಿ ಗುರುರಾಯರ ಮಹಿಮೆಯನ್ನು ತಿಳಿಸಿಕೊಡಲಿಕ್ಕೆ ಬಂದಿದ್ದೇನೆ. ಈ ಹಿಂದೆ ರಾಘವೇಂದ್ರ ವಿಜಯದಲ್ಲಿ ಬರ್ತಕ್ಕಂತಹ ಒಂದು ಸೊಗಸಾದ ಒಂದು ಶ್ಲೋಕವನ್ನು ಹೇಳಿ ಗುರುರಾಯರ ಮಹಿಮೆಯನ್ನು ನಾನು ತಿಳಿಸಿಕೊಟ್ಟಿದ್ದೆ ಈ ಹಿಂದೆ. ಈಗ ಅದೇ ರಾಘವೇಂದ್ರ ವಿಜಯದಲ್ಲಿ ಮುಂದೆ ಮತ್ತೊಂದು ಅನೇಕ ರೀತಿಯಲ್ಲಿ ಹೋಲಿಕೆಯನ್ನು ಮಾಡ್ತಾ ಇದ್ದಾರೆ ಗುರುರಾಯರನ್ನ ಶ್ರೀ ಲಕ್ಷ್ಮೀನಾರಾಯಣಾಚಾರ್ಯರು ಗ್ರಂಥಕರ್ತೃಗಳು. ಗುರುರಾಯರು ಹೇಗಿದ್ದಾರೆ ಅಂದರೆ ತಿಗ್ಮಾಂಶುರಿವ ತೇಜಸ್ವಿ. ಅವರ ತೇಜಸ್ಸು, ಅವರ ಮುಖದ ಕಾಂತಿ ಹೇಗಿದೆ ಅಂತ ಹೇಳಿದ್ರೆ ಸೂರ್ಯನಂತೆ ಬೆಳಗ್ತಾ ಇದ್ದಾರೆ ಅವರು. ತಿಗ್ಮಾಂಶು ಅಂತ ಹೇಳಿದ್ರೆ ಸೂರ್ಯ ಅಂತ ಅರ್ಥ. ಹಾಗಾಗಿ ಅವರಂತೆ ಬೆಳಗ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಆ ಸೂರ್ಯನ ಪ್ರಕಾಶ ಏನಿದೆಯಲ್ಲ, ಅವನ ಪ್ರಕಾಶವಾದಂತಹ ಬೆಳಕು, ಆ ಬೆಳಕಿನ ಮುಂದೆ ಯಾವ ಬೆಳಕು ಬಂದರೂ ಸಹ ನಿಂತುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಷ್ಟೇ ಅಲ್ಲ, ಅಂಧಂತಮಸ್ಸನ್ನು ಸಂಪೂರ್ಣವಾಗಿ ಸರಿಸಿ ಆ ಮುಂದು ನೆಲೆ ನಿಲ್ತಕ್ಕಂಥವನು ಸೂರ್ಯ. ಸೂರ್ಯ ಬಂದ ಅಂತೇಳಿ ಆದರೆ ಕತ್ತಲು ತಾನಾಗಿಯೇ ಹೋಗಿಬಿಡುತ್ತದಂತೆ. ಹಾಗೆ ವಾಯುದೇವರು, ವ್ಯಾಸರಾಜರು, ಗುರುರಾಯರು ಯಾವಾಗ ಈ ಪ್ರಪಂಚಕ್ಕೆ ನಮ್ಮ ಜೀವನದಲ್ಲಿ ಅವರು ಬಂದರು, ಆವಾಗ ಆ ಅಜ್ಞಾನದ ಕತ್ತಲು ನಿಜವಾಗಲೂ ವೇದವ್ಯಾಸರು ಕೊಟ್ಟಿರ್ತಕ್ಕಂತಹ ಏನು ಅವರ ಭಾವಾರ್ಥ ಇತ್ತು ಅದನ್ನು ಸರಿಯಾದ ರೀತಿಯಲ್ಲಿ ನಮಗೆ ತಿಳಿಸಿಕೊಟ್ಟಿರ್ತಕ್ಕಂಥವರು ಆ ಮಧ್ವಾಚಾರ್ಯರ ಪಂಥದಲ್ಲಿ ಬಂದಿರತಕ್ಕಂಥವರು ಗುರುರಾಯರು. ಅವರು ಸೂರ್ಯನಂತೆ ಇದ್ದಾರೆ. ಅಲ್ಲಿ ತನಕ ಇರ್ತಕ್ಕಂತಹ ಅಜ್ಞಾನದ ಕತ್ತಲು ಅದೆಲ್ಲವೂ ಸಹ ನಮಗೆ ಸರಿದು ಹೋಯಿತು. ಇನ್ನು ಶೀತಾಂಶುರಿವ ಶೀತಲಃ, ಯಾರಾದರೂ ಕಷ್ಟ ಅಂತ ಅವರ ಹತ್ರ ಕೇಳಿಕೊಂಡು ಬಂದರೆ ಆ ಎಲ್ಲ ಕಷ್ಟಗಳನ್ನು ಈಗಲೂ ಸಹ ಪರಿಹಾರ ಮಾಡ್ತಾ ಇದ್ದಾರೆ ಗುರುರಾಯರು. ಅವರು ಬದುಕಿರುವಾಗಲೂ ಜನರ ಕಷ್ಟಗಳನ್ನು ಪರಿಹಾರ ಮಾಡಿರ್ತಕ್ಕಂಥವರು. ನಂತರ ಬೃಂದಾವನಸ್ಥರಾದ ಮೇಲೆ ಅನೇಕ ಪವಾಡಗಳನ್ನು ತೋರಿಸಿಕೊಟ್ಟಿದ್ದಾರೆ. ಯಾರಿಗೇನು ಕಷ್ಟ ದುಃಖ ಅಂತ ಬಂದರೂ ಕೂಡ ಆ ಎಲ್ಲ ದುಃಖಗಳನ್ನು ಪರಿಹಾರ ಮಾಡ್ತಾ ಇದ್ದಾರೆ ಯಾರು? ಗುರುರಾಯರು. ಪ್ರತಿಯೊಬ್ಬರಿಗೂ ಕೂಡ ಪ್ರಿಯವನ್ನು, ಸಂತೋಷವನ್ನು ಉಂಟು ಮಾಡ್ತಾ ಇದ್ದಾರೆ. ಆ ವಿಷಯದಲ್ಲಿ ಗುರುರಾಯರು ಚಂದ್ರನಂತೆ ಇದ್ದಾರೆ. ಯಾಕೆ?
ಸೂರ್ಯನ ಬಿಸಿಲಿನ ಒಂದು ತಾಪದಿಂದ ಬಳಲಿ ಸುಸ್ತಾಗಿ ಸಾಯಂಕಾಲ ಮನೆಗೆ ಬಂದಾಗ ಸೂರ್ಯಾಸ್ತ ಆದ ಮೇಲೆ ಚಂದ್ರ ಬರ್ತಾನೆ. ಚಂದ್ರ ಬಂದ ಅಂತ ಹೇಳಿದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ, ಪ್ರಾಣಿ ಪಕ್ಷಿಗಳಿಗೂ ಕೂಡ ಒಂದು ಸಂತೋಷ ಉಂಟಾಗತ್ತೆ. ಯಾಕೆ ಅಂದರೆ ಎಲ್ಲ ವಿಧವಾದ ತಾಪದಿಂದ ಮುಕ್ತರಾಗಿ ಆರಾಮಾಗಿ ಇರ್ತಾರೆ. ಹಾಗಾಗಿ ಚಂದ್ರನಂತೆ ಒಳ್ಳೆಯ ಬೆಳದಿಂಗಳ ಅವರ ಚಂದ್ರನ ತಂಪು ಯಾವ ರೀತಿ ಮನುಷ್ಯರಿಗೆ ಕೊಡ್ತಾ ಇತ್ತು, ಹಾಗೆ ಪ್ರತಿಯೊಬ್ಬರ ಕಷ್ಟಗಳನ್ನು ಪರಿಹಾರ ಮಾಡಿ ಅವರಿಗೆ ಸಂತೋಷವನ್ನು, ತಂಪನ್ನು ಉಂಟು ಮಾಡ್ತಾ ಇದ್ದಾರೆ ಗುರುರಾಯರು. ಯಸ್ಸಿಂಧುರಿವ ಗಂಭೀರ, ಅವರ ಗಾಂಭೀರ್ಯ ಎಂಥದ್ದು ಅಂತ ಹೇಳಿದ್ರೆ ಸಮುದ್ರದಂತೆ. ಸಮುದ್ರ ಎಷ್ಟು ಅವರ ಆ ಸಮುದ್ರದ ಅಲೆಯ ಮುಖಾಂತರ ತನ್ನ ಗಾಂಭೀರ್ಯವನ್ನು ಹೇಗೆ ಉಳಿಸಿಕೊಂಡಿದೆಯೋ ಹಾಗೆ ಗುರುರಾಯರು ಅವರ ಗಾಂಭೀರ್ಯ ಎನ್ನುವಂಥದ್ದು ಹಾಗೆ ಅವರ ವಿದ್ವತ್ತು ಯಾವತ್ತೂ ಸಹ ಸಂಶಯದಿಂದಾಗಲಿ ಅಥವಾ ವಿಪರೀತ ಜ್ಞಾನ ಅನ್ನುವಂಥದ್ದಾಗಲಿ ಅದ್ಯಾವುದೂ ಸಹ ಗುರುರಾಯರಿಗೆ ಇದ್ದಿಲ್ಲ. ಹಾಗಾಗಿ ಆ ವಿದ್ವತ್ತಿನ ಗಾಂಭೀರ್ಯ ಅವರಲ್ಲಿ ತುಂಬಿ ತುಳುಕ್ತಾ ಇತ್ತು. ಧರಾಧರ ಇವ ಸ್ಥಿರ, ಯಾವುದಾದರೂ ಒಂದು ವಿಚಾರವನ್ನು ಕೈಗೆತ್ತಿಕೊಂಡ್ರು ಅಂತೇಳಿ ಆದರೆ ಸ್ಥಿರವಾಗಿ ನಿಲ್ತಕ್ಕಂತಹ ಒಂದು ಶಕ್ತಿ ಗುರುರಾಯರಲ್ಲಿ ಇರ್ತಕ್ಕಂಥದ್ದು. ಯಾವುದದು ಅಂತ ಹೇಳಿದ್ರೆ ಪರಮಾತ್ಮನಲ್ಲಿ ಭಕ್ತಿ, ಯಾರಲ್ಲೂ ಏನನ್ನೂ ಬೇಡದ ಶಕ್ತಿ. ಇದು ಧರಾಧರ ಅಂದರೆ ಪರ್ವತದಂತೆ ಸ್ಥಿರವಾಗಿ ಕೊನೆಯ ತನಕನೂ ಸಹ ಅವರು ಕಾಪಾಡಿಕೊಂಡು ಬಂದಿರತಕ್ಕಂಥವರು ಗುರುರಾಯರು. ಹಾಗಾಗಿ ಅಂತಹ ಗುರುರಾಯರು ನಮ್ಮೆಲ್ಲರನ್ನೂ ಸಹ ಸದಾ ಕಾಪಾಡಲಿ, ನಮ್ಮೆಲ್ಲರನ್ನೂ ಸಹ ಆ ಮೋಕ್ಷದ ಮಾರ್ಗಕ್ಕೆ ಕರೆದುಕೊಂಡು ಹೋಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಸ್ವಸ್ತ್ಯಸ್ತು ಸತಾಂ ಸನ್ಮಂಗಳಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು. ಎಲ್ಲರಿಗೂ ಒಳ್ಳೆಯದಾಗಲಿ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.